ಅಮ್ಮ ನಿಂಗಮ್ಮ, ಬಮ್ಮ ಇಲ್ಲಿ ಈಚೆಗೆ.
ಏನಪ್ಪ, ಏನಕ್ಕೆ ಹೋಗತ್ತಿದಿ?
ಬಮ್ಮ ಇಲ್ಲಿ, ಬಮ್ಮ ಇಲ್ಲಿ, ಮಾತಾಡ್ಬೇಕು ನೀನ್ ಕುಟೆ.
ಏನ್ ಮಗ?
ಏನ್ ಏನ್ ಮಗ? ನಿನ್ ಮಗ ನಾನು ಇರ್ತೀವಿ ಹೊಡ್ಕೊಂಡು ಹೋಗೋಣಲ್ಲಮ್ಮ, ಏನ್ ಮಾಡ್ಬೇಕಮ್ಮ? ನಂಗೆ ನ್ಯಾಯ ಬೇಕು, ನನ್ಗೆ ನಂಗೆ ನ್ಯಾಯ ಕೊಡ್ಸು ನೀನು.
ಅಯ್ಯೋ, ನಿನ್ ತಿಥಿ ಮಾಡ ಇದಕ್ಕೆ ಹಿಂಗಿಲ್ದವ್ ನೆನಪು ನೀನು? ನನ್ನ ಮಗ ಹಂಗೆ ಬುದ್ಧಿ ಕಲ್ತಿದ್ದಾನೆ?
ಎರಡನೇ ದಿವಸ ಹೋಗ್ಬಿಟ್ಟು ಊರ್ಗೆ ಹೋಗ್ಬಿಟ್ಟು ಬರ್ತೀನಿ ಅಂದವಳು ನನ್ನ ಮಗನೂರ್ಗೆ. ನನ್ನ ಮಗನೂರ್ಗೂ ಹೋಗಿಲ್ಲ, ಎಲ್ಗೂ ಹೋಗಿಲ್ಲ ಅಂದ್ರೆ ಇನ್ನೆಲ್ಗೂ ಹೋಗ್ಬಿಟ್ಟು ಹೋಗಿದ್ದಾನು? ನಿನ್ನ ಮಗನೂ ಊರಲ್ಲಿಲ್ಲ, ಯಾವಳು ಊರಲ್ಲಿಲ್ಲ. ಆರ್ಸ್ಕೊ ಹೋಗೋಣ ನನ್ನ ಮನೇಲಿ ಇರ್ತೀಯ. ನಾನು ಮಾತ್ರ ಸುಮ್ಮನೆ ಬಿಡಕ್ಕಿಲ್ಲ ಕಣಮ್ಮ ನಾನು.
ಅಯ್ಯ, ನಿನ್ನ ಎತ್ತಿಗೆ ಬೆಂಕಿ ಕಾವಳು ಯಾವನ್ ಕುಟ್ಟು ಹೋಗಿದ್ದಾಳೆ ಯಾರು ಗೊತ್ತಲ್ಲ? ಅದು ಯಾರು ಕುಟ್ಟೋಗಳ ಅಂತ ಕಂಡಿದ್ದ ನಾನು, ನಂಗೆ ಗೊತ್ತಾ? ಇಳಿಸ್ತೀನಿ ಮರುವಾದಿ ನಿನಗೆ ಲೋಪರ್ ನನ್ನ ಮಗನೇ. ನಾನು ಕೊಟ್ಟು ನಾನು ಸುದ್ದಿ ಬಂದಿದ್ರೆ, ನನ್ನ ಮಗನ ಸುದ್ದಿ ಬಂದರೆ ಅಲ್ಲ, ನನ್ನ ಮಗ ಯಾವ ಕರ್ಕೊಂಡು ಹೋಗಿದ್ದ ನೀನು ಇರ್ತೀಯ? ಕರ್ಕೊಂಡು ಹೋಗಕ್ಕೆ ಬಂದಿದ್ನಾ? ಅವನು ಆಲೆ ಕಾಣೆಯಾಗಿ ಎಷ್ಟು ದಿವಸ ಆಯ್ತು? ಆಲೆ ವಾರದ ಮೇಲಾಗದೆ. ನೆನ್ನೆ ಹೋದವಳು ಎಲ್ಲೋಗಿದ್ದಾಳೆ, ಯಾವನ್ ಕುಟ್ಟೋಗಿದ್ದಾಳು ನಮಗೆಲ್ಲ ಗೊತ್ತು. ಎಲ್ಲ ನನ್ನ ಮಗನ ಬಿಟ್ಟು ಬಿದ್ದಿದ್ದಾನೆ.
ನನಗೆ ಗೊತ್ತು ಕಣಮ್ಮ, ನನಗೇನು ದಡ್ಡ ನನ್ನ ಮಗ ಅಲ್ಲ. ಕರ್ಕೊಂಡು ಹೋಗೋಣ ಬಡ್ಡೆ ಇದನ್ನ ಕತ್ತರ್ಸಾಕ್ತೀನಿ ನನ್ನ ಮಾತ್ರವ, ಹೇಳ್ತಾನೆ ಕೇಳ್ಕೊ. ಒಳ್ಳೆ ಮಾತಲ್ಲಿ ತಂದಿ ಬಿಟ್ರು ಸಹ ನಾನು ಇರ್ತೀಯ, ಇಲ್ಲ ಅಂದ್ರೆ ಮಾತ್ರ ನಿನ್ನ ಮಗನ್ ಕತ್ತರ್ಸಾಕದಂತ ಗ್ಯಾರಂಟಿ. ಹುಡಿಕ ಹೋಯ್ತೀನಿ, ಎಲ್ಲಿ ಸಿಕ್ಕರು ಕತ್ತರ್ಸಾಕ್ತೀನಿ ಬಡ್ಡೆದನ್ನ ಅವನ್ನ. ಅವನು ಅವನ್ ಮಕನ ಬಡಿ ಅವನ್ನ.
ತಿಕ್ಲ ನಿನಗೆ, ತಿಕ್ಕಲ್ಲ ನಿನಗೆ. ಎಲ್ಲೋಪ ನನ್ನ ಮಗನೇ, ನನ್ನ ಮಗನ ಸುದ್ದಿಗೆ ಯಾಕೆ ಹೋಗಿದ್ದೀನಿ ನೀನು? ಲೋ, ನನ್ನ ಮಗನ ಕಷ್ಟ ಅವನು ಗೊತ್ತು. ಎಲ್ಲಿದ್ದಾನು, ಎಲ್ಲೋ ಅನ್ವಾಸತ್ತಿದ್ದಾನೋ, ನೀನು ಎರ್ತಿ ಯಾಕೆ ಕರ್ಕೊಂಡು ಹೋದನು?
ನೀನು ಮಗನೂ ಇಲ್ಲ, ನಾನು ಇರ್ತೀನೂ ಇಲ್ಲ ಊರಲ್ಲೇ ಅಂದ್ಮೇಲೆ ಇನ್ನೇ ಆರಾಮಾಗಿ ಕರ್ಕೊ ಹೋದರು. ಇವು ಇಡೀ ಊರಿಗೆ ಗೊತ್ತು ನಾನು ಇರ್ತೀನಿ ಕೂಡ ಸಂಬಂಧ ಇಟ್ಕೊಂಡಿದ್ದು. ಈಗ ನಿನ್ಗೆ ನಿನ್ನ ಮಗನೂ ಇಲ್ಲ, ನಾನು ಇರ್ತೀನೂ ಇಲ್ಲ ಅಂದ್ರೆ ಇನ್ನೇನು ಅನ್ಕೋಬೇಕು?
ಏನು ಅನ್ಕಂಡಿಯೇ? ಯಾವಕ್ಕೂ ಯಾವ ಕೂಟ ಓಡೋಗಿರ್ಬೇಕು, ಹೋಗಿ ನೋಡೋಗು. ಎರ್ತಿನ ಬಸ್ಸಲ್ಲಿ ಇಟ್ಕೊಳಕ್ ತಾಕತ್ತಿಲ್ದಾರ ಸಿಕ್ಕಿಲ್ಲ. ಬಂದವ್ರ ಇಲ್ಲಿ ಬಂದವನೇ ಮಾತಾಡಕ್ ಬೇರೆ ನಾಚ್ಕಾಯ್ಕುಲ್ಲ ನಿನಗೆ? ಹಿಂಗೆ ಮಾತಾಡಕ್ಕೆ ನಿನಗೆ ನಾಚ್ಕಾಯ್ಕು ಮಾನ ಮರೋದಿಲ್ವಾ? ಓ, ನಿನ್ನ ಇರ್ತೀನಿ ನೀನು ಬಸ್ಸಲ್ಲಿ ಇಟ್ಕೊಳ ನೀನು. ನನ್ನ ಮಗನ ಸುದ್ದಿಗೆ ಯಾಕೆ ಬಂದಿ ನೀನು?
ನಿನ್ನ ಮಗ ಕರ್ಕೊಂಡೋಗಿರೋದಕ್ಕೆ ಕರಮ್ಮ ನಾನು ಬಂದಿರೋದು. ನನಗೇನು ಹುಚ್ಚಲ್ಲ ಬಂದಿರೋದಕ್ಕೆ. ಸುಮ್ ಸುಮ್ಮನೆ ಬರೋಕೆ ನಂಗೇನು ಹುಚ್ಚಲ್ಲ ಆಯ್ತಾ? ನನಗೆ ಗೊತ್ತು ನಿನ್ನ ಮಗಳೇ ಕರ್ಕೊಂಡೋಗನೆ ಅಂತ. ಆ ಬಡ್ಡಿ ಇದೆ ಸಿಕ್ಬಿಟ್ರೆ ಕತ್ತರು ಸಾಕ್ಬಿಡ್ತೀನಿ ಕಣಮ್ಮ ಮಾತ್ರ.
ಯಾರು ಬಡ್ಡಿ ಅದಿಲ್ಲ ಅಲ್ಲೋ ಲೋಪ ನನ್ನ ಮಗನೇ, ನಾನು ಸುಮ್ಮನೆ ಬಿಡಕ್ಕಿಲ್ಲ ನೀನು. ಸರಿಯಾಗಿ ಇಳ್ಸ್ಕೊಳ್ಸ್ಬಿಡ್ತೀನಿ ಮರುವದಿಯ. ನನ್ನ ಮಗನ ಸುದ್ದಿಗೆ ಬಂದ್ರೆ ನನ್ನ ಮಗ ಆರ್ಕ್ ಹೋದನಲ್ಲ, ಮೂರಕ್ಕೆ ಬಂದನಲ್ಲ, ಕುತ್ಕಲ್ಲ ಬಾಯಿ ಮುಚ್ಕೊಂಡು.
ಕೂತ್ಕಮ್ಮ ನಿನ್ನ ಮನೆ, ನೀ ಕರೆಯಮ್ಮ ನಿನ್ನ ಮಕ್ಕಳನ್ನ, ನಿನ್ನ ಮೊಮ್ಮಕ್ಕಳು ಕರೆಯಮ್ಮ. ಮಾದೇವ ಗೋವಿಂದ ಬರ್ರಪ್ಪ ಇಲ್ಲಿ, ನೀವೇ ಒಪ್ಪಿ.
ಏ, ಯಾರು ಇಲ್ಲಕ್ಕ, ತೋಗು ಹೋಗು ಬಾಯಿ ಮುಚ್ಕೊಂಡು. ಅವ್ರಿಗೆ ಯಾಕೆ ಒಪ್ಸಿಯ ನೀನು? ಈಗಲೇ ಯಾಕೆ ಕತ್ಕೊಂಡು ಬೇಯ್ತಾ ಕುಂತದೆ, ಅದ್ರ ಮೇಲೆ ಹದ್ಸಕ್ ಬಂದಿದ್ಯಾ ನೀನು? ಇಲ್ಲವದೆಲ್ಲ ನನ್ನ ಮನೆ ಒಳಗೆ ಜಗಳ ತಂದು ಮಾಡ್ಕಕ್ ಬಂದಿದ್ಯಾ ಗುಲಾಮ ನೀನು? ಜಗಳ ತಂದು ಮಾಡ್ಕಕ್ ಬಂದಿದ್ಯಾ? ಓ, ಇಳಿಸ್ಬಿಡ್ತೀನಿ ಮರ್ವಾದಿ ಸರಿಯಾಗಿ ನಿನಗೆ. ಲೋಪರ್ ನನ್ನ ಮಗನೇ, ಕಿತ್ತೋದು ನನ್ನ ಮಗನೇ, ಏನು ಅನ್ಕೊಬಿಟ್ಟಿದ್ದೀನಿ ನೀನು? ಏನ್ಲ ಅನ್ಕೊಬಿಟ್ಟಿದೀಯ ನೀನು? ಓ, ಪರವಾಗಿಲ್ಲ.
ಏ ಕೂತ್ಕಮ್ಮ ಅಮ್ಮ, ಕಂಡಿನ ಕೂತ್ಕಮ್ಮ, ಜಾಸ್ತಿ ಮಾತಾಡ್ಬೇಡ ನೀನು. ಕೂತ್ಕೋ ಕೂತ್ಕೋ, ಜಾಸ್ತಿ ಮಾತಾಡ್ಬೇಡ ನೀನು. ಏನಮ್ಮ ಜಾಸ್ತಿ ಮಾತಾಡೋದು ನೀನು? ಏನ್ ಜಾಸ್ತಿ ಮಾತಾಡೋದು ನೀನು? ಓ ಪರವಾಗಿಲ್ಲ, ಸುಮಾರಾಗೆ ಮಾತಾಡ್ತೀಯ ಕಣಮ್ಮ ನೀನು. ಕೂತ್ಕಮ್ಮ ಕೂತ್ಕಮ್ಮ, ಜಾಸ್ತಿ ಮಾತಾಡ್ಬೇಡ, ನನಗೂ ಗೊತ್ತು ಕತೆ. ಓ
ಓ ಇದೊಳೆ ಸರಿ ಆಯ್ತಲ್ಲ ಒಂದು, ಇವಂದೊಳೆ ಸರಿ ಆಯ್ತು ಒಂದು ಕತ್ತ ಹಾಕತ್ತಾಗೆ. ನೀನು ಎರ್ತಿ ಯಾವನ್ ಕುಟ್ಟೋಗಿದ್ದಾಳೆ ಯಾರು ಗೊತ್ತಲ್ಲ? ಓಲ ಇಲ್ಲಿ ಬಾಯಿ ಮುಚ್ಕೊಂಡು ನೀನು ನಡ್ಲ, ಇಲ್ಲಿ ನಮ್ಮ ಮನೆ ನಿಂತ್ಕೊ ಮಾತಾಡ ನೀನು. ಹೋಗು ಹೋಗಿ ಫೋನ್ ಮಾಡೋ ನೀನು ಎರ್ತಿ ಅಲ್ಲಿ ಯಾರು ಕುಟ್ಟೋಗಿದ್ದಿಲ್ಲ ನಾನು ಓಡೋಗಿದ್ದೀಮಿ ಅಂತ ನನ್ನ ಮಗನ ಮೇಕೆ ಕೇಳಿ ನೀನು. ನನ್ನ ಮಗನಿಗೆ ಅದೇ ಒಂದು ಕೇಮಿ, ನೀನು ಎತ್ತಿ ಕರ್ಕೊಂಡು ಕರ್ಕೊಂಡು ಹೋಗೋದೆ ಕೆಲಸವೇ? ನನ್ನ ಮಗನ ಸಂಕಟ ನನ್ನ ಮಗನಿಗಾಗದೆ. ಅಯ್ಯೋ ಮುಂಡೆ ಮಕ್ಳೇ, ಯಾಕೆ ಹಂಗೆ ದೂರ ಹೊರ್ಸಿರಿ? ನನ್ನ ಮಗ ಏನು ಬಿಟ್ಟು ಬಿದ್ದಿದ್ದೇನಾ? ಎಲ್ಲ ದೂರ ಹೊರ್ತಾ ಕೂತಿದ್ದೀರಿ ಎಲ್ಲ ಮುಂಡೆ ಮಕ್ಳ. ನನ್ನ ಮಗ ಬಿಟ್ಟು ಬಿದ್ದಿದ್ದೇನಾ? ನನ್ನ ಮಗನ ಕಷ್ಟ ಅವನ ಕಷ್ಟ ಅವ್ನಿಗೆ ಗೊತ್ತು. ನಿನ್ ನಿಮ್ಗೇನು ಕೇಳಿ ಬಂದಿರೋದು ಮಲಗ್ರ ಹೋಗೋರೋಗ ಹೊತ್ಕೊಂಡು ಹೋಗೋರೋಗ. ನನ್ನ ಮಗಿನ ಮ್ಯಾಕೆ ಹಂಗೆ ಆಡಿರಿ? ನನ್ನ ಮಗಿನ ಹಂಗೆ ದೂರ ಇರ್ಲ? ನನ್ನ ಮಗನೇ ಗಂಡಸು, ನೀವೆಲ್ಲ ಗಂಡಸ್ರಲ್ವಲ್ಲ? ಊರಲ್ಲಿ ಯಾರು ಇಲ್ವ ಗಂಡಸುಗಳು? ಯಾವನ್ ಜೊತೆ ಹೋಗಿದ್ದಾಳೆ ಯಾರು ಗೊತ್ತಲ್ಲ? ನನ್ನ ಮಗನ ಸುದ್ದಿಗಿದ್ದಿ ಬಂದ್ಬಿಟ್ರೆ ಮಾತ್ರ ಮಗನೇ ನೀನ ನಿನ್ ಸುಮ್ಮನೆ ಬಿಡಕ್ಕಿಲ್ಲ ನಾನು.
ಅಮ್ಮ ಕರೆಯಮ್ಮ ಕೆಂಪಕ್ಕನ, ಕೆಂಪಕ್ಕ ಕೆಂಪಕ್ಕ ಬಕ್ಕಲಿ ಈಚೆಗೆ.
ಮುಚ್ಕೋಬೋಲ ಈಗಲೇ ಅವ್ನು ಕಂಡ್ರೆ ಹಂಗೆ ಕತ್ಕೊಂಡರಂಗೆ ಆಡ್ತಾರೆ. ಅದ್ರ ಮಧ್ಯದಲ್ಲಿ ಹೊಸಾಕ್ ಬಂದಾನೆ ಊರಿ ಅದ್ರೊಳಗೆ ಉಪ್ಪು ಉಪ್ಪು ಸುರಿಯಕ್ಕೆ. ಮುಚ್ಕೊ ಹೋಗು, ಒಳ್ಳೆ ಮಾತಲ್ಲ ಹೇಳ್ತಾನೆ ಕೇಳ್ಕೊ.
ಏನಮ್ಮ ನಿಮ್ದು ಬಳಕೆ ಜಾಸ್ತಿ ಆಗೋಗದೆ? ನಿನ್ನ ಮಗ ಕರ್ಕೊಂಡು ಓಡಾಗನೆ ಕಣಮ್ಮ ನಾನು ಇರ್ತೀಯಾ? ಇವತ್ತು ನನ್ಗೆ ಯಾರಮ್ಮ ನ್ಯಾಯ ಕೊಡ್ಸೋರು? ಕೊಡ್ಸಮ್ಮ ನ್ಯಾಯವ ನೀನೆಯಾ?
ಏ ಮಾತ್ರ ಸರಿಯಾಗಿ ಇಳ್ಸ್ಕೊಳ್ಸ್ಬಿಡ್ತೀನಿ. ನನ್ಗೆ ಗೊತ್ತಿರೋ ಕೋಪಕ್ಕೆ ನಿನಗೆ ಲೋಪ ನನ್ನ ಮಗನೇ ನಿನಗೆ ಎಂತ ಕೆಲಸ ಬರ್ತೀನಿ ಗೊತ್ತಿಲ್ಲ ನಿನಗೆ. ಏನದು?
ಏನಣ್ಣ ಆ, ಕೆಂಪಕ್ಕ ತಪ್ಪಾಗಿರ ಮಕ್ಕುಗೆ ಬೇರೆ ದಿವಸ ಬಾರ್ತಕ ಬಂದ್ಲು. ಶ್ರಾವಣ ಕಲೆ ಬೇಡ ಈಗ ಸುಮ್ಕಿರ್ಲೆ, ಇನ್ನೇನು ಇನ್ನೊಂದು ಹದಿನೈದು ದಿವಸ ಮುಗ್ದೋಯ್ತದಲ್ಲಿ ತಂದು ಕೊಡ್ತೀನಿ ಅಂದೆ. ಸಣ್ಣ ಪುಟ್ಟ ವಿಷಯಕ್ಕೆ ಜಗಳ ಆಯ್ತು. ಜಗಳ ಆದ್ಮೇಲೆ ಮಗನ ಮನೆಗೆ ಓಟ್ ಬರ್ತೀನಿ ಅಂತ ಹೋದವಳು ಮನೆಗೆ ಬಂದಿಲ್ಲ. ಹಾ ಈ ಸರಿಯಕ್ಕ ಸರಿಯಾ? ಮನೆ ದಿವಸ ನಿನ್ನ ಗಂಡ ಫೋನ್ ಮಾಡಿದ ಅವಳಿಗೆ, ನನ್ನ ಕಿವಿಯಾರ ನಾನೇ ಕೇಳಿಸ್ಕೊಂಡಿನಿ ಮಾತಾಡುತ್ತಿದ್ದ. ಹಾಂ ಅದೇನೇ ನನ್ನ ಬಾ ಬಂದ್ಬಿಡು ಗಿನ್ಬಿಡು ಅನ್ನೋ ಕಣೆ ಏನೋ ಕಣೆ. ಇವಳು ಎದ್ದಿ ನನ್ನ ಮಗನ ಮನೆಗೆ ಹೋಯ್ತೀನಿ ಅಂತ ಹೋದವಳು ಇಷ್ಟೊತ್ತಾದ್ರೂ ಹೋಗಿಲ್ಲ. ಅಲ್ಲಿ ಅವ್ನು ಫೋನ್ ಮಾಡಿದ್ರೆ ಅಲ್ಲಿ ಬಂದಿಲ್ಲ ಕಣಪ್ಪ ಅಂತ ಅಂತ ಕುಂತಾನೆ. ಆ ಈ ಕೆಲಸ ಮಾಡ್ಬೋದಕ್ಕ ಕೆಂಪಕ್ಕ ಹೇಳಕ್ಕ? ನಾನು ಆಗ್ಲಿ ನಾನು ಸಹಿಸಿ ಸಹಿಸಿ ಸಾಕಾಗದ ಇವ್ರ ಆಟಗಳ. ಹೋಲಿ ಏನೋ ಮಗನಿಗೆ ಮಗ ಅವನೇ, ಮಗನ ತಾಯಾಗಿರ್ಲಿ ಅನ್ಕೊಂಡು ನಾನು ಬಿಟ್ಕೊಂಡು ಕೂತ್ಕೊಂಡ್ರೆ ಇವಳನ್ನ. ಇವಳು ಈ ಕೆಲಸ ಮಾಡ್ತಾ ಕೂತಾಳಲ್ಲ, ಹೆಂಗಕ್ಕ ನಮ್ಮ ಜೀವನ ಹೆಂಗಕ್ಕ ಮಾಡ್ಬೇಕು? ನಿನ್ ಗಂಡಂಗೆ ಬುದ್ಧಿ ಇಲ್ಬೇಕ? ನಾನು ಎರ್ತಿ ಕರ್ಕೊಂಡು ಕರ್ಕೊಂಡು ಅವ್ನು ಸುತ್ತಬಿಟ್ರೆ ನಮ್ಮ ಪರಿಸ್ಥಿತಿ ಏನಕ್ಕ? ಇವತ್ತು ನನ್ಗೆ ಇಟ್ಟು ಸೊಪ್ಪಿಲ್ವಲ್ಲ, ಯಾರು ಮಾಡಿಕ್ಕಾರು? ಯಾರಕ್ಕ ಮಾಡಿಕ್ಕಾರು ಹೇಳಿ ನೀನೇ. ನೋಡಕ್ಕ ಏನಿಲ್ಲ ಅಂತ ಅನ್ಬೇಡಿ, ಸಿಕ್ಕರು ಮಾತ್ರವ ಕಾಲ ಮುರಿಯೋದಂತ ಗ್ಯಾರಂಟಿ ಅವನಿಗೆ. ಕಾಲು ಮುರಿತೀನಿ ನಾನು ಮಾತ್ರವ. ಮುರಿಯೋಣ ಕಾಲ್ನೇ ಮುರ್ ಮುರಿಯ ಕುಣ್ಸಣ ಅಣ್ಣ, ಮುರ್ದಾಕು ಬೇಡ ಅಂದಾರ. ಈಗ ನಿನ್ನ ಎರ್ತಿ ಕರ್ಕೊಂಡು ಹೋಗಾರ ನಿನ್ನ ಅದೇ ಕಣಣ್ಣ, ನೀನು ಬೈತಿ ಆಡ್ತಿ ಹೊಡಿತಿ ಹೊಡ್ಸ್ಕೋಬೇಕು ಅವನು ಕರ್ಕೊಂಡು ಹೋಗಿದ್ರೆ.
ಲೇ ಓಲ ಓಲ ಬಾಯಿ ಮುಚ್ಕೊಂಡು ನನ್ನ ಮಗನ ಕಾಲ್ ಸಂದಿಲ್ ನುಗ್ಗಿದ್ರುವೆ ಅವ್ನ ಬುದ್ಧಿ ಕಲಿಯಕ್ಕೆ ಕತೆ. ಅವತಾರ ಆಡಕ್ ಬಂದಾನ ಅವತಾರವ ನೀನು ಅವತಾರಕ್ಕೆ ಬೆಂಕಿ ಕಂದಾರು ಏನು ಅನ್ಕೊಬಿಟ್ಟಿದ್ದಿಲ್ಲ ನೀನು? ಏನು ಅನ್ಕೊಬಿಟ್ಟಿದೀಯ? ಬಾಯಿ ಮುಚ್ಕೊ ಹೋಗು, ಜಾಸ್ತಿ ಮಾತಾಡಬೇಡ ನೀನು. ನಿನ್ನ ಮಾನಕ್ಕೆ ಇಷ್ಟು ಬೆಂಕಿ ಕಂದಾರು ಅಲ್ಲ ಹೆಂಗೆ ಮಾತಾಡಕ್ ಬಂದ ನೋಡಿ, ಹೆಂಗೆ ಮಾತಾಡಕ್ ಬಂದವನೇ. ಪರವಾಗಿಲ್ವಲ್ಲ, ಸುಮಾರಾಗೆ ಇದೆಯೇ? ನನ್ನ ಮಗ ಕರ್ಕೊಂಡೋಗೋದು ನೋಡಿದ್ಲ ನೀನು? ನಿನ್ನ ಹೆಡ್ತಿ ಯಾವನ್ ಕೊಟ್ಟೋದ್ಲ ಯಾರು ಗೊತ್ತಲ್ಲ? ನನ್ನ ಮಗನ ಸುದ್ದಿಗೆ ಯಾಕ್ಲ ಬಂದೀನಿ ನೀನು?
ಕಾಮ.
ಮಾಮ ಕುತ್ಕಮ್ಮ, ನಾನೇ ನನ್ನ ಕಣ್ಣಾರ ನೋಡಿರೋದಕ್ಕೆ ಕತೆ ಹೇಳ್ತಾ ಇರೋದು. ನೆನ್ನೆ ಫೋನಲ್ಲಿ ಮಾತಾಡ್ತಿದ್ಲು ಸುಬ್ಬನ್ ಕುಟೆ. ನಾನು ಓಲಿ ಮಡ್ಗಮ್ಮಿ ಫೋನ ಎಷ್ಟೊತ್ತು ಗಂಟೆ ಮಾತಾಡಿ ಅಂತ ಅಂದೀನಿ. ಮಾತಾಡ್ಕೊಂಡು ಕತೆ ಆಡ್ಕೊಂಡು ಇವತ್ತು ಆರ್ಸ್ಕೊಂಡೆ ಹೊಂಟೋಗ ನಿನ್ನ ಮಗ ಎಂತೆ ಬುದ್ಧಿ ಕಲ್ತಾನ ನೋಡು. ಅರ ಪಾಪ ಕೆಂಪಕ್ಕ ಚಿಂದಂತ ಎರ್ತಿ ಮಡಿಕೊಂಡು ಮನೆ ಒಳಗೆ ಇತ್ತಾಳೆ ಅಂತ ಅವಳನ್ನ ಹುಡಿಕೊಂಡು ಹೋಯ್ತಾನೆ. ಇವ್ನಿಗೆ ಅಂತ ಯಾತ್ರ ಹೊಡಿಬೇಕು ಕೇಳಿ ನಿನ್ನ ಮಗನ್ಗೆ. ಚಿಂದಂತವಳು ಪಾಪ ಕೆಂಪಕ್ಕ ಆರ್ಕ್ ಹೋದಳಲ್ಲ, ಮೂರ್ಗ್ ಬಂದಳಲ್ಲ, ಎಷ್ಟು ಚೆನ್ನಾಗಿರೋಳನ್ನ ಮಡಿಕೊಂಡು ಮನೆ ಒಳಗೆ. ಆ
ಅಯ್ಯಯ್ಯಯ್ಯಯ್ಯ, ಈಗೇನೀಗ ಏನ್ಲ ಈಗ ಏನು ಮಾಡ್ಬೇಕು? ಅದು ಏನು ಮಾಡ್ಕೋಲ್ಲ ಹೋಗಿ. ನಮ್ಗೆ ಏಕ್ಲೆ ಬಂದಿದ್ದೀನಿ ನಮ್ಮ ಮನೆತಕ್ಕೆ? ನನ್ನ ಮಗನೇ ಇನ್ನೊಂದ್ಸತಿ ನಮ್ಮ ಮನೆ ತಕ್ಕ ಬಂದ್ರೆ ಬರ್ಲಲ್ಲೇ ಒಳ ಎಸ್ಕಲ್ಲ ನಿನಗೆ. ಬರ್ಲ ಸೇವೆ ಮಾಡಿ ಕಳಿಸ್ತೀನಿ ನಿನಗೆ ಲೋಪರ್ ನನ್ನ ಮಗನೇ. ಓಲ ಇಲ್ಲಿಂದವೇ ಹೋಗು, ಬಾಯಿ ಮುಚ್ಕೊಂಡು ಅಂತ ಹೇಳ್ತಾರೆ ನಿನಗೆ. ಹೇಳೋದು ಅರ್ಥ ಆಯ್ತು ನಿನಗೆ. ಓ ಓಡೋಗಿದ್ದಾಳಂತ ಇರ್ತಿ ಬಂದಾನೇಲಿ ಕೂಡಿ ಕೊಡೋಣ ಪೊಲೀಸ ನಾನು ಓಲ ಕಂಪ್ಲೇಂಟ್ ಕೊಡಲ್ಲ ಹೋಗಿ.
ಅದು ಸರಿಯೇ, ನಿನ್ನ ಮಗ ಕಂಬ್ಳಿ ಕೊಟ್ಟು ಫೋನ ಮಾತಾಡ್ಬಿಟ್ಟು ಹೋಗಿ ಜೈಲಲ್ಲಿ ದುಡ್ಡು ಬಂದ ಮೂರ್ನಾಲ್ಕು ತಿಂಗಳು. ಈಗ ನೋಡ್ಕೊ, ಪರ್ಮನೆಂಟಾಗಿ ಕಳಿಸ್ತೀನಿ. ಕೊಡಗಣ ಕೊಡಗಣ, ಇವತ್ತು ನಿನಗೆ ನೋವಿಲ್ವಣ? ನೀನು ಎರ್ತಿ ಓಡೋಗಣ ನಿಂಗೆ ನೋವಿಲ್ವಾ? ಹೋಗು ಕೊಡೋಕು ನೀನು, ನೀನೇನು ಹೆದ್ರಕ ಬೇಡ, ಕೊಡೋಗಣ. ಯಾರು ತಪ್ಪು ಮಾಡೋರು ಯಾರು ಶಿಕ್ಷೆ ಅನ್ಭವಿಸ್ಲಿ, ಹೋಗಿ ಕೊಡೋಗು ನೀನು. ನಾನು ನಿನ್ನ ಮಕ ನೋಡ್ಕೊಂಡು ಸುಮ್ಕಿದ್ದು ಕಣ್ಕೆಂಪಕ್ಕ ಆಗ್ಲಿಂದನವೇ ಪಾಪ ಅಕ್ಕ ಒಳ್ಳೆ ಮನ್ಸೆ. ಅಯ್ಯೋ ಬಿಡು ಅತ್ತಾಗೆ, ಹೋದ್ರು ಹೋಲಿ ಅತ್ತಾಗೆ ಏನೋ ಅನ್ಕೊಂಡು ನಾನು ಹಾಗೆಲ್ಲ ಸಹಿಸ್ಕೊಂಡು ಅಷ್ಟ್ರ ಮಟ್ಟಿಗೂ ಬಂದೀನಿ. ನೆನ್ನೆ ದಿವ್ಸ ಫೋನ ಮಾತಾಡ್ತಿದ್ಲು. ಏ ನೆನ್ನೆ ಎಲ್ಲ ಗುಸ್ಕಾ ಪಸ್ಕ ಗುಸ್ಕಾ ಪಸ್ಕ ಅಂತ ಒಸಿ ಎಲ್ಲ ಕಣಕ್ಕ ಫೋನಲ್ಲಿ. ಫೋನಲ್ಲಿ ಮಾತಾಡ್ಬಿಟ್ಟು ನಮ್ಮ ಐದರ ಮನೆಗೆ ಓಡ್ ಬರ್ತೀನಿ ಬಿಟ್ಟು ಹೋದಳು ಇವಳು. ಮನೆಗೆ ತಿರ್ಗ್ ಬಂದಿಲ್ವಲ್ಲ, ಓಡೋಗಳ ಇವಳು. ಎಂತ ಮನೆ ಆಳಿರ್ಬೇಕಕ್ಕ ಇವಳು. ಇವಳನ್ನು ಬಿಡಕ್ಕಿಲ್ಲ, ಸುಬ್ಬನ್ನು ಬಿಡಕ್ಕಿಲ್ಲ, ಇಬ್ಬರು ತುಂಡು ತುಂಡ ಕತ್ತರ್ಸಾಕ್ತೀನಿ ಸಿಕ್ಕೋರು ಮಾತ್ರವ. ಬುಡ್ಗಿರ್ತೀನಿ ಅಂತ ಅನ್ಕೋಬೇಡ ಕಣಕ್ಕ. ನಾಳೆ ದಿವಸ ಕೇಳ್ನಿವಲ್ಲ ಕೇಳ್ನಿವಲ್ಲ ಅಂತಿದ್ರಿ ಅಂದ್ಬಿಟ್ಟು ಒಂದು ಮಾತು ಹೇಳಕ್ಕೆ ಅಂತ ಬಂದೀವ್ನಿ. ಸುಮ್ಮನೆ ಬುಡ್ಗಿಡಕ್ಕಿಲ್ಲ ಆಮೇಲೆ. ಬಿಡ್ಬೇಡ ಕಣ, ಬಿಡ್ಬೇಡ, ಉಗೇಣ ಸಿಕ್ಕೋರು ಕತ್ತರ್ಸಕ್ ಹೋಗೋಣ. ನೀನು ಹೆಡ್ತಿ ಕರ್ಕೊಂಡು ಹೋಗಿದ್ರೆ ಕತ್ತರ್ಸೆ ಹಾಕು, ಬೇಡ ಅಂತ ಅಂದಾರ. ಅದಕ್ಕೆ ಹೇಳ್ಬೇಕಾಗಿತ್ತಲ್ಲ, ಅದಕ್ಕೆ ಹೇಳಕ್ ಬಂದೆ ಕಣಕ್ಕ. ಸಿಗ್ಲಿ ಕಣಕ್ಕ ಅವನು, ಅವನು ಮಾಡ್ತೀನಿ ನೋಡಕ್ಕ ಅವನಿಗೆ. ಸರಿ ಅದ್ ಕೆಲಸ ಇದೊಂದು ಬಾಕಿ ಆಗಿತ್ತು, ಇದೊಂದು ಅವ್ರ ತರ ಬೆಂಕಿ ಕವನ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.